ಅವ್ರ ಗೆಲುವಿನಿಂದ ನೀವು ನಿದ್ದೆಗೆಟ್ಟಿದ್ದೀರಿ ಅಂತ ಹೇಳ್ತಾರೆ ಸರ್.
ಚುನಾವಣಾ ಆಯೋಗಕ್ಕೆ ಪತ್ರ ಬರಿತೀವಿ DK Shivakumar ಅವರು.
ಪತ್ರ ಎಲ್ಲ ರೀ, ಹೋಗಿ ಕೂತ್ಕೊಂಡು ಮಲಿಕೊಬಿಡ್ರಿ ಅಲ್ಲೇ. ಪತ್ರ ಹಾಕಿ ಅಲ್ಲೇ ಮಲಗ್ಬಿಡ್ಲಿ ಬಿಡಿ. ಬೆಡ್ಡು ಹಾಸಿಗೆ ಹಾಸ್ಕೊಂಡು ಮಲಿಕೊಳ್ಳಿ, ಏನ್ ತೊಂದರೆ ಇಲ್ಲ.
ಅಂದ್ರೆ ಸರ್, DK Shivakumar ಅವರ ಚನ್ನಪಟ್ಟಣ ಎಂಟ್ರಿ ಮೈತ್ರಿ ನಾಯಕರಿಗೆ ಏನಾದ್ರು ಭಯ ಬೀಳಿಸಿದಾರ ಸರ್?
ನನಗೆ ಗೊತ್ತಿಲ್ಲ ಪಾಪ ಅವರೆಲ್ಲ ಯಾಕ್ರಿ ಭಯ, ಎಲ್ಲ ದೊಡ್ಡ ದೊಡ್ಡವ್ರು ಇದ್ದಾರೆ.
ಅವರ ಗೆಲುವಿನಿಂದಾಗಿ ಡಿ ಕೆ ಬ್ರದರ್ಸ್ ಅವರು ನಿದ್ದೆಗೆಟ್ಟಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ.
ಹೌದಪ್ಪ, ನಮ್ ನಿದ್ದೆನೇ ಇಲ್ಲ, ಏನಿಲ್ಲ. ಜನ ಸೇವೆ ಮಾಡ್ಕೊಂಡ್ರೆ ನಮ್ ನಿದ್ದೆ ಇಲ್ಲ. ಅದ್ರಲ್ಲಿ ಏನ್ ಮಾಡಕ್ಕಾಗ್ತದೆ? ಅವ್ರು ನೋಡಿದ್ರೆ ಗಡಗಡ ಅಂತ ಗಿಡಕ್ತೀನಿ, ನಡುಗ್ತಾ ಇದೀನಿ ನಾನು.
ಸರ್, ಇಷ್ಟೆಲ್ಲ ಸಮಸ್ಯೆಗಳನ್ನು ನೋಡಿದಾಗ ಕುಮಾರಸ್ವಾಮಿ ಅವರು ಶಾಸಕರಾಗಿದ್ದಾಗ ಯಾವುದೇ ರೀತಿಯಾದಂಥ ಕೆಲಸಗಳನ್ನ ಮಾಡಿಲ್ಲ ಅಂತ ಅನ್ಸುತ್ತೆ ಸರ್.
ನನಗೇನಪ್ಪ, ಜನ ತೀರ್ಮಾನ ಮಾಡ್ತಾ ಇರೋದಕ್ಕೆ ನಾನು ಯಾಕೆ ತೀರ್ಮಾನ ಮಾಡ್ತೀನಿ?
ಅವ್ರ ಗೆಲುವಿನಿಂದ ನೀವು ನಿದ್ದೆಗೆಟ್ಟಿದ್ದೀರಿ ಅಂತ ಹೇಳ್ತಾರೆ ಸರ್.
ಚುನಾವಣಾ ಆಯೋಗಕ್ಕೆ ಪತ್ರ ಬರಿತೀವಿ DK Shivakumar ಅವರು.
ಪತ್ರ ಎಲ್ಲ ರೀ, ಹೋಗಿ ಕೂತ್ಕೊಂಡು ಮಲಿಕೊಬಿಡ್ರಿ ಅಲ್ಲೇ. ಪತ್ರ ಹಾಕಿ ಅಲ್ಲೇ ಮಲಗ್ಬಿಡ್ಲಿ ಬಿಡಿ. ಬೆಡ್ಡು ಹಾಸಿಗೆ ಹಾಸ್ಕೊಂಡು ಮಲಿಕೊಳ್ಳಿ, ಏನ್ ತೊಂದರೆ ಇಲ್ಲ.
ಅಂದ್ರೆ ಸರ್, DK Shivakumar ಅವರ ಚನ್ನಪಟ್ಟಣ ಎಂಟ್ರಿ ಮೈತ್ರಿ ನಾಯಕರಿಗೆ ಏನಾದ್ರು ಭಯ ಬೀಳಿಸಿದಾರ ಸರ್?
ನನಗೆ ಗೊತ್ತಿಲ್ಲ ಪಾಪ ಅವರೆಲ್ಲ ಯಾಕ್ರಿ ಭಯ, ಎಲ್ಲ ದೊಡ್ಡ ದೊಡ್ಡವ್ರು ಇದ್ದಾರೆ.
ಅವರ ಗೆಲುವಿನಿಂದಾಗಿ ಡಿ ಕೆ ಬ್ರದರ್ಸ್ ಅವರು ನಿದ್ದೆಗೆಟ್ಟಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ.
ಹೌದಪ್ಪ, ನಮ್ ನಿದ್ದೆನೇ ಇಲ್ಲ, ಏನಿಲ್ಲ. ಜನ ಸೇವೆ ಮಾಡ್ಕೊಂಡ್ರೆ ನಮ್ ನಿದ್ದೆ ಇಲ್ಲ. ಅದ್ರಲ್ಲಿ ಏನ್ ಮಾಡಕ್ಕಾಗ್ತದೆ? ಅವ್ರು ನೋಡಿದ್ರೆ ಗಡಗಡ ಅಂತ ಗಿಡಕ್ತೀನಿ, ನಡುಗ್ತಾ ಇದೀನಿ ನಾನು.
ಸರ್, ಇಷ್ಟೆಲ್ಲ ಸಮಸ್ಯೆಗಳನ್ನು ನೋಡಿದಾಗ ಕುಮಾರಸ್ವಾಮಿ ಅವರು ಶಾಸಕರಾಗಿದ್ದಾಗ ಯಾವುದೇ ರೀತಿಯಾದಂಥ ಕೆಲಸಗಳನ್ನ ಮಾಡಿಲ್ಲ ಅಂತ ಅನ್ಸುತ್ತೆ ಸರ್.
ನನಗೇನಪ್ಪ, ಜನ ತೀರ್ಮಾನ ಮಾಡ್ತಾ ಇರೋದಕ್ಕೆ ನಾನು ಯಾಕೆ ತೀರ್ಮಾನ ಮಾಡ್ತೀನಿ?
ಅವ್ರ ಗೆಲುವಿನಿಂದ ನೀವು ನಿದ್ದೆಗೆಟ್ಟಿದ್ದೀರಿ ಅಂತ ಹೇಳ್ತಾರೆ ಸರ್.
ಚುನಾವಣಾ ಆಯೋಗಕ್ಕೆ ಪತ್ರ ಬರಿತೀವಿ DK Shivakumar ಅವರು.
ಪತ್ರ ಎಲ್ಲ ರೀ, ಹೋಗಿ ಕೂತ್ಕೊಂಡು ಮಲಿಕೊಬಿಡ್ರಿ ಅಲ್ಲೇ. ಪತ್ರ ಹಾಕಿ ಅಲ್ಲೇ ಮಲಗ್ಬಿಡ್ಲಿ ಬಿಡಿ. ಬೆಡ್ಡು ಹಾಸಿಗೆ ಹಾಸ್ಕೊಂಡು ಮಲಿಕೊಳ್ಳಿ, ಏನ್ ತೊಂದರೆ ಇಲ್ಲ.
ಅಂದ್ರೆ ಸರ್, DK Shivakumar ಅವರ ಚನ್ನಪಟ್ಟಣ ಎಂಟ್ರಿ ಮೈತ್ರಿ ನಾಯಕರಿಗೆ ಏನಾದ್ರು ಭಯ ಬೀಳಿಸಿದಾರ ಸರ್?
ನನಗೆ ಗೊತ್ತಿಲ್ಲ ಪಾಪ ಅವರೆಲ್ಲ ಯಾಕ್ರಿ ಭಯ, ಎಲ್ಲ ದೊಡ್ಡ ದೊಡ್ಡವ್ರು ಇದ್ದಾರೆ.
ಅವರ ಗೆಲುವಿನಿಂದಾಗಿ ಡಿ ಕೆ ಬ್ರದರ್ಸ್ ಅವರು ನಿದ್ದೆಗೆಟ್ಟಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ.
ಹೌದಪ್ಪ, ನಮ್ ನಿದ್ದೆನೇ ಇಲ್ಲ, ಏನಿಲ್ಲ. ಜನ ಸೇವೆ ಮಾಡ್ಕೊಂಡ್ರೆ ನಮ್ ನಿದ್ದೆ ಇಲ್ಲ. ಅದ್ರಲ್ಲಿ ಏನ್ ಮಾಡಕ್ಕಾಗ್ತದೆ? ಅವ್ರು ನೋಡಿದ್ರೆ ಗಡಗಡ ಅಂತ ಗಿಡಕ್ತೀನಿ, ನಡುಗ್ತಾ ಇದೀನಿ ನಾನು.
ಸರ್, ಇಷ್ಟೆಲ್ಲ ಸಮಸ್ಯೆಗಳನ್ನು ನೋಡಿದಾಗ ಕುಮಾರಸ್ವಾಮಿ ಅವರು ಶಾಸಕರಾಗಿದ್ದಾಗ ಯಾವುದೇ ರೀತಿಯಾದಂಥ ಕೆಲಸಗಳನ್ನ ಮಾಡಿಲ್ಲ ಅಂತ ಅನ್ಸುತ್ತೆ ಸರ್.
ನನಗೇನಪ್ಪ, ಜನ ತೀರ್ಮಾನ ಮಾಡ್ತಾ ಇರೋದಕ್ಕೆ ನಾನು ಯಾಕೆ ತೀರ್ಮಾನ ಮಾಡ್ತೀನಿ?